ಬಂದಿರಲಿಲ್ಲ. ಆ ಸಂದರ್ಭದಲ್ಲಿ ನನಗೆ ತಿಳಿಸಿದ್ರು ವಿಷಯನ, ಯಾರಿಗೂ ಹೇಳಬೇಡ, ಈ ಥರ ಟೆಸ್ಟಿಗೆ ಕಳಿಸಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ, ರಿಸಲ್ಟಿಗೆ ಕಾಯ್ತಾ ಇದ್ದೀವಿ ಅಂತ. ಒಂದು ಕ್ಷಣ ಕಾಲ್ ಕೆಳಗಿನ ನೆಲ ಜರಿದು ಹೋದಂಗೆ ಆಯಿತು. ಬಟ್ ಅವ್ರು ಎಷ್ಟು ಪಾಸಿಟಿವ್ ಆಗಿದ್ರು ಆ ಗಳಿಗೆಯಲ್ಲಿ. ನಾವು ಕುಣಿಗಲ್ಲಿಂದನೋ ಎಲ್ಲಿಂದನೋ ಬರ್ತಾ ಇದ್ವಿ ಒಟ್ಟಿಗೆ, ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾಗ ಮಾತಾಡ್ತಾ ಇದ್ವಿ ಕಾರಲ್ಲಿ. ಆಮ್, ಏನಾಗಲ್ಲ ಕಣೇ, ನಾನು ಮತ್ತೆ ಬರ್ತೀನಿ, ವೇದಿಕೆ ಹತ್ತೀನಿ ನೋಡು, ಹೆಂಗೆ ಚಿಂದಿ ಮಾಡ್ತೀನಿ ಅಂತ ಅವ್ರದ್ದು ಮಾಮೂಲಿ ಎನರ್ಜಿ, ಹೈ ಎನರ್ಜಿ ಇರುತ್ತಲ್ಲ, ಅದ್ರಲ್ಲಿ ಹೇಳ್ತಾ ಇದ್ರು. ನಾ ಹೇಳ್ದೆ, ನೀವು ಹೋರಾಟಗಾರ್ತಿ ಕಣ್ರಿ, ನಿಮ್ ಅದು ನಿಮ್ಮಂಥ ಒಳ್ಳೆ ಮನಸ್ಸು ಒಳ್ಳೆ ಹೃದಯ ಇರೋರ್ಗಂತೂ ದೇವ್ರು ಈ ಥರ ಎಲ್ಲ ಅನ್ಯಾಯ ಮಾಡೋಕೆ ಸಾಧ್ಯನೇ ಇಲ್ಲ, ಖಂಡಿತವಾಗ್ಲೂ ನೆಗೆಟಿವ್ ಬರುತ್ತೆ, ತಲೆನೇ ಕೆಡಿಸ್ಕೋಬೇಡಿ ನೀವು ಅಂತ ಮಾತಾಡ್ಕೊಂಡು ಬಂದ್ವಿ. ಬಟ್ ಅದು ಆಮೇಲೆ ಪಾಸಿಟಿವ್ ಅಂತ ಗೊತ್ತಾಯಿತು. ಆ್ಯಂಡ್ ಮಧ್ಯದಲ್ಲಿ ಅವರು she was getting better, but ಆಮೇಲೆ ಸಡನ್ನಾಗಿ she started drifting ಅವೇ. ತುಂಬ ಅನ್ಯಾಯ ಅಷ್ಟೇ ಇದು. ಆ, ನಮ್ಮ ಕನ್ನಡ ಬಡವಾಯಿತು. ನಡೆದಾಡೋ ಶಬ್ದಕೋಶ ಅಂತ ನಾನು ಹೇಳ್ತಾ ಇರ್ತೀನಿ. ಬ್ಯೂಟಿ, ಬ್ರೈನ್ಸ್ ಮತ್ತು ಒಳ್ಳೆಯ ಹಾರ್ಟ್, ಈ ಮೂರು ತುಂಬ ರೇರ್ ಕಾಂಬಿನೇಷನ್, ಒಂದೇ ವ್ಯಕ್ತಿಯಲ್ಲಿ ನೋಡೋದಕ್ಕೆ ಸಿಗಲ್ಲ ಅಂಥ ವ್ಯಕ್ತಿ ಅವರು. ಮೂರು ಇತ್ತು ಅವರಲ್ಲಿ. ಯಾರ ಮನಸ್ಸಿಗೂ ನೋವು ಮಾಡೋದಿ ಮಾಡ್ದೇನೆ, ಯಾರಿಗೂ ಬೇಸರ ಮಾಡ್ದೇನೆ ಬದುಕಿದಂತಹ ಪುಣ್ಯಾತ್ಗಿತ್ತಿ. ಅವರಿಗೆ ದೇವ್ರು ಇಷ್ಟು ನೋವು ಕೊಡಬಾರ್ದಿತ್ತು ಅಂತ ಅನ್ಸುತ್ತೆ.
ರಂಗಭೂಮಿಯಿಂದ ಬಂದಂಥವ್ರು ಸಾಹಿತ್ಯದ ಬಗ್ಗೆ ಹೆಚ್ಚು ಜ್ಞಾನವನ್ನ ಹೊಂದಿದ್ದಾರೆ. ಅವ್ರಿಗೊಂದು ಕನಸಿತ್ತು ಅಂತ ಹೇಳ್ತಾರೆ. ಆ ಕನಸು ನಿಮಗೆ ಗೊತ್ತಿತ್ತ ಮ್ಯಾಮ್?
ಆ, ನಾನು ಕೇಳ್ಪಟ್ಟಿದ್ದು ಅವ್ರಿಗೇನೋ ಒಂದು ಶಾಲೆ ಏನೋ ಮಾಡಬೇಕು ಅನ್ನೋಂಥ ಒಂದು ಆಸೆ ಇತ್ತು ಅಂತ. ಬಟ್ ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನಗಿಲ್ಲ. ಬಟ್ ಅವ್ರು ನನ್ನ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಿದ್ದು ಅವ್ರ ಅವ್ರ ತಲೆಯಲ್ಲಿ ಒಂಥರ ಪುಂಖಾನುಪುಂಖವಾಗಿ ಐಡಿಯಾಗಳು, ಕಾನ್ಸೆಪ್ಟ್ಗಳು ಬರೋವು. ಈ ಥರದ ಕಾನ್ಸೆಪ್ಟ್ ಮಾಡೋಣ ಕಣೆ, ಆ, ಮಾತು ಮತ್ತು ಹಾಡು, ನನ್ನಲ್ಲಿರೋ ಜ್ಞಾನ ಎಲ್ಲ ನಾನು ಕೊಡಬೇಕು ಜನಗಳಿಗೆ, ಕೇಳುಗರಿಗೆ. ಕೇಳುಗರು ಎಲ್ಲೋ ಮ್, ಆ, ಆ, ದಾರಿ ತಪ್ತಾ ಇದ್ದಾರೆ, ನನ್ನದೊಂದು ಜವಾಬ್ದಾರಿ ಇದೆ. ಆ ಒಂದು ಸಾಮಾಜಿಕ ಕಳಕಳಿ ಇರುತ್ತಲ್ಲ, ಅದು ತುಂಬ ಕಮ್ಮಿ ಜನಗಳಲ್ಲಿ ನೋಡೋದಕ್ಕೆ ಸಿಗೋದು. ಸೊ ನಾ ಕೇಳುಗರಿಗೆ ಒಳ್ಳೇದು ಕೊಡಬೇಕು, ಅವರ ಜ್ಞಾನವನ್ನು ಹೆಚ್ಚಿಸಬೇಕು, ನನ್ನಲ್ಲಿರೋದನ್ನ ಕೊಡಬೇಕು ಅಂತ ತುಂಬ ಅದ್ಭುತವಾದ ಕಾನ್ಸೆಪ್ಟ್ಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ರು. ಬಟ್ ಅದು ಕಾರ್ಯರೂಪಕ್ಕೆ ತರೋಕ್ಕಾಗಲಿಲ್ಲ.
ಮ್ಯಾಮ್, ಅಂದ್ರೆ ಅವರ ಹಸ್ಬೆಂಡ್ ಹೇಳ್ತಾ ಇದ್ರು ಆರು ತಿಂಗಳಷ್ಟೇ ಬದುಕ್ತಾರೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿದಂತ ಮಾತು.
ಹ್ಮ್.
ಅವ್ರು ಎಷ್ಟು ಸ್ಟ್ರಾಂಗ್ ಅನ್ಸುತ್ತೆ, ಅದಾದ ನಂತರ ಎರಡು ವರ್ಷ ಬದುಕಿದ್ರಂತೆ. ಅವರನ್ನ ಕಂಡ ನೀವು, ಅಂದ್ರೆ ಅವ್ರು ಎಷ್ಟು ಸ್ಟ್ರಾಂಗ್ ಅಂತ ನಿಮ್ಗೆ ಗೊತ್ತಿರುತ್ತೆ, ಅದ್ರ ಬಗ್ಗೆ ಹೇಳ್ತಾ ಹೋಗೋದು.
ಅವರು ನೋವನ್ನ ಯಾವತ್ತೂ ಅವರು ತಮ್ಮ ನಗುಮುಖವನ್ನೇ ಜನಕ್ಕೆ ತೋರಿಸಿದವರು. ಒಳಗೆ ಎಷ್ಟೇ ಬೇಜಾರಿರಲಿ, ನೋವಿರಲಿ, ಅವ್ರು ತೋರಿಸ್ಕೊಳಕ್ ಇಷ್ಟಪಡ್ತಾ ಇರಲಿಲ್ಲ. ಜನ ಯಾವಾಗಲೂ ನನ್ನನ್ನು ನಗ್ನಗ್ತಾ ಅದೇ ಆ ಅಪರ್ಣನ, ಅದೇ ಮುಖವನ್ನ ನೋಡಬೇಕು ಅಂತ ಆಸೆ ಪಟ್ಟವರು. ಆ್ಯಂಡ್ ಇದನ್ನು ಅಷ್ಟೇ ತುಂಬ ಬ್ರೇವ್ ಆಗಿ, ತುಂಬ with so much of dignity ಇಬ್ಬರು ಫೈಟ್ ಮಾಡಿದ್ದಾರೆ. ನಾನಿಬ್ರು ಅಂತ ಸ್ಪೆಸಿಫಿಕ್ ಆಗಿ ಹೇಳಕ್ ಇಷ್ಟಪಡ್ತೀನಿ, ಯಾಕಂದ್ರೆ ಅಪರ್ಣ ಎಷ್ಟು ಅನುಭವಿಸ್ತಾ ಇದ್ರು, ಅವರನ್ನ ನೋಡ್ಕೊಳ್ತಾ ಇದ್ದಂತಹ ಅವರ ಪತಿ ಕೂಡ ಅಷ್ಟೇ, he was also going through a very bad phase. But Aparna ತುಂಬ ಲಕ್ಕಿ ನಾ ಈ ವಿಷಯದಲ್ಲಿ. ತುಂಬ ಅದ್ಭುತವಾದ ಬಾಳ ಸಂಗಾತಿ ಸಿಕ್ಕಿದ್ದಾರೆ, ಮಕ್ಕಳನ್ನ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದಾರೆ. ಸೊ ತುಂಬ ಒಳ್ಳೆಯ ರೀತಿಯಲ್ಲಿ ಫೈಟ್ ಮಾಡಿದ್ದಾರೆ, ಅವ್ರ ಕೈಲಾದಷ್ಟು ಫೈಟ್ ಮಾಡಿದ್ದಾರೆ. ಇದು ಅವರಲ್ಲಿರುವಂಥ ಒಂದು ಜೀವನದ ಮೇಲಿನ ಪ್ರೀತಿ, ಜೀವನೋತ್ಸಾಹ ಇರ್ಬೋದು. ನಾನಿನ್ನೂ ಏನೋ ಮಾಡಬೇಕು, ನಾನಿನ್ನೂ ಬದುಕಬೇಕು ಹೇಳೋರು. ಹ್ಮ್ ಊರಿಗೆ ಹೋಗೋಣ, ಒಂದ್ ಒಂದ್ಸಲಿ ನಮ್ಮ ಊರಿಗೆ ಕರ್ಕೊಂಡು ಹೋಗಿದ್ದೆ, ತುಂಬಾ ಎಂಜಾಯ್ ಮಾಡಿದ್ರು. ಇನ್ನೊಂದ್ಸಲಿ ಹೋಗೋಣ ಕಣೆ ಅಂತ ಹೇಳ್ತಾ ಇದ್ರು. ನಾನು ಹೇಳ್ದೆ, ನೀವು ಡೇಟ್ ಹೇಳಿ ಸಾಕು, ನಾನು ಕಾರ್ ತಗೊಂಡ್ಬರ್ತೀನಿ, ಕರ್ಕೊಂಡು ಹೋಗ್ತೀನಿ ಅಂತ. But that never happened. So ತುಂಬ ಅದ್ಭುತವಾದ ವ್ಯಕ್ತಿ, she's a fighter. ಒಳ್ಳೆ ರೀತಿಲಿ ಫೈಟ್ ಮಾಡಿದ್ದಾರೆ. ಅದಕ್ಕಿದೆ ಸಾಕ್ಷಿ, ಅವ್ರಿಗೆ ಕೊಟ್ಟ ಟೈಮ್ ಲೈನ್ ಏನಿತ್ತು ಅದನ್ನ ಮೀರಿ ಬದುಕಿದ್ದಾರೆ ಅವರು.
ಮ್ಯಾಮ್, ಕೊನೆಯದಾಗಿ ನೀವು ಅವರನ್ನ ಮಾತನಾಡಿಸಿದ್ದು, ಭೇಟಿಯಾಗಿದ್ದು, ಕೊನೆ ಕ್ಷಣಗಳನ್ನ ಕಳೆದಿದ್ದು ಅನ್ನುವಂಥದ್ದನ್ನ ಮೆಲುಕು ಹಾಕ್ಬೋದಾ?
ಕೊನೆಯ ಕ್ಷಣಗಳನ್ನ ಬರೀ ಅವ್ರನ್ನ ನೋಡಿದ್ದಷ್ಟೇ ಆಯ್ತು. ಹಾಸ್ಪಿಟ್ಲಲ್ಲಿ ಹ್ಮ್ ಅವ್ರಿಗೆ ಕಾನ್ಷಿಯಸ್ನೆಸ್ ಇರ್ಲಿಲ್ವಲ್ಲ, ಅದೇ ನಿನ್ನೆ ಸಾಯಂಕಾಲದಿಂದ ಇದ್ದೆ ಅಲ್ಲೇ. ಆ, ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆ, ಆ ಒಂದು ರೂಪರಾಶಿ ಅಪರ್ಣಾನ, ತುಂಬು ಕಂಗಳ ಬಟ್ಟಲು ಕಂಗಳ ಚೆಲುವೆ ಅಪರ್ಣಾನ ನೋಡಿ, ಈ ಅಪರ್ಣ ನೋಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಬಟ್ ಅದೇ ತುಂಬ ಕಿವಿ ಹತ್ರ ಹೋಗಿ ತುಂಬ ಮಾತಾಡ್ಸೋದಕ್ಕೆ ಪ್ರಯತ್ನ ಪಟ್ಟೆ ನಾನು. ಅವ್ರ ಹಸ್ಬೆಂಡ್ ಕೂಡ ಬಂದು ಬಂದು ಅಪರ್ಣೆ ಅಪರ್ಣೆ ಅಂತ ಮಾತಾಡಿಸ್ತಾ ಇದ್ರು. ಬಟ್ ಏನೂ ರೆಸ್ಪಾನ್ಸ್ ಮಾಡ್ತಿರ್ಲಿಲ್ಲ ಅವರು. ನಾನು ಸ್ವಲ್ಪ ಹೊತ್ತಿಗೆ ಬಂದೆ ಮನೆಗೆ, ಒಂದು ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ಬಂದೆ. ನಾನು ಇನ್ನ ಕಾರ್ ಪಾರ್ಕ್ ಮಾಡ್ತಾ ಇದ್ದೆ ಅಷ್ಟೇ, ಮತ್ತೆ ಫೋನ್ ಬಂತು ಅವ್ರ husband, Archana she is sinking ಅಂದರು. ತಕ್ಷಣ ಮತ್ತೆ ವಾಪಸ್ ಹೋದೆ ಅಲ್ಲಿ. ಅಲ್ಲಿ I saw ದೀಪ ನಿಧಾನವಾಗಿ ಆರು ಹೋಗೋದನ್ನ ನೋಡಿದೆ ನಾನು. ಅದು ಒಂಥರ ಮನಸ್ಸಲ್ಲಿ ಉಳಿದ್ಬಿಟ್ಟಿದೆ. ತುಂಬ ಕಷ್ಟ ಆಗತ್ತೆ ನೋಡೋದಕ್ಕೆ. ತುಂಬ ಆಸೆ ಪಟ್ಟು ಪ್ರೀತಿ ಮಾಡಿದವ್ರನ್ನ ಈ ರೀತಿ ನೋವು ಅನುಭವಿಸಿ ಹೋಗೋದು ನೋಡೋದಕ್ಕೆ ಯಾರಿಗಾದ್ರೂ ಕಷ್ಟ ಆಗುತ್ತೆ.
ಮ್ಯಾಮ್, ಕೊನೆಯದಾಗಿ ಈ ಕ್ಯಾನ್ಸರ್ ಅನ್ನುವಂತಹ ಮಾರಕ ಕಾಯಿಲೆ, ಲಂಗ್ ಕ್ಯಾನ್ಸರ್, ಅದು ಯಾರಿಗೂ ಕೂಡ ಹೇಳಿರ್ಲಿಲ್ಲ ಅಪರ್ಣ ಅವರು. ನಗು ಮುಖದಲ್ಲಿ ಸಮಾರಂಭಗಳನ್ನ ಅಟೆಂಡ್ ಮಾಡ್ತಿದ್ರು. ಯಾರಿಗೂ ಗೊತ್ತಿಲ್ಲ ಅಂದ್ರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ನಿಮಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗಿದ್ ಯಾವಾಗ, ಹೇಗ್ ಶೇರ್ ಮಾಡ್ಕೊಂಡ್ರು?
ನನಗೆ ಮೂರು ದಿನ ಇಯರ್ ಹಿಂದೆ ಹೇಳಿದ್ದು ಈ ಥರ. ನಾನು ಹೇಳಿದ್ನಲ್ಲ, ಒಂದು ಕಾರ್ಯಕ್ರಮದಿಂದ ಕುಣಿಗಲಿಂದ ಬರ್ತಾ ಇದ್ದಾಗ ಹೇಳಿದ್ರು ಅಂತ. ಅವಾಗಲೂ ಅಷ್ಟೇ ಅವ್ರು ನಂಗೆ ಹೇಳಿದ್ದು ಯಾರಿಗೂ ಹೇಳಬೇಡ ಅಂತ. ಸೊ ನಾನು ಅದನ್ನ ಗೌಪ್ಯವಾಗೇ ಇಟ್ಟಿದ್ದೆ.
ಆಮ್, ಅದೇ ಅವ್ರಿಗೆ ಅಯ್ಯೋ ಪಾಪ ಹಿಂಗಾಗೋಯ್ತಾ ಆ ದೃಷ್ಟಿಯಲ್ಲಿ ಯಾರು ಪಿಟಿ ಬೇಕಿರ್ಲಿಲ್ಲ ಅವರಿಗೆ, ಯಾರದ್ದು ಒಂಥರ ಆ ಥರದ ಇದು ಅವ್ರಿಗೆ ಇಷ್ಟ ಇರಲಿಲ್ಲ. ಸೊ ಅವ್ರೊಂಥರ ರಾಣಿ ಥರ ಬದುಕಿದವರು. ಹಾಗೆ ನಾನು ರಾಣಿ ಥರನೇ ಹೋಗ್ಬೇಕು ಅಂತ ಬಹುಶಃ ಆಸೆ ಪಟ್ಟಿದ್ರು ಅನ್ಸುತ್ತೆ. ಹ್ಮ್ ದೇವರು ಬೇಗ ಕರ್ಕೊಂಡ್ಬಿಟ್ಟ. ಇಷ್ಟು ನೋವು ಕೊಡಬಾರ್ದಾಗಿತ್ತು ಅಷ್ಟೇ ದೇವರು, ಇಂಥ ಒಳ್ಳೆಯ ಒಂದು ಜೀವಕ್ಕೆ ಇಷ್ಟು ನೋವು ಕೊಡಬಾರ್ದಾಗಿತ್ತು ಅಷ್ಟೇ.
ಮೆಟ್ರೋದಲ್ಲಿ ಡೈಲಿ ಬೆಳಗ್ಗೆ ಬರುವಾಗ ಅವ್ರ ಧ್ವನಿ ಅವ್ರ ಧ್ವನಿ ಕೇಳಿ ಆರಂಭ ಆಗ್ತಾ ಇತ್ತು ನನ್ನ ದಿನ ಕೂಡ.
ಹ್ಮ್ ಹ್ಮ್
ಸೊ ನಾಳೆಯಿಂದ ಅವ್ರ ಧ್ವನಿ ಅಷ್ಟೇ ಇರುತ್ತೆ, ಅಪರ್ಣ ಅವ್ರು ನಮ್ ಜೊತೆ ಇರ್ತಾರೆ ಅಂತಾನೆ ಭಾವಿಸ್ತೀನಿ. ಕೊನೆಯದಾಗಿ ಮ್ಯಾಮ್.
ಹೇಳ್ತಾರೆ ನೋಡಿ, ಆಕ್ಟ್ ಆಕ್ಟರ್ ಅಥವಾ ಆ್ಯಕ್ಟಿಂಗಿಂತ ಅವ್ರು ಕಾಂಪೇರಿಂಗಲ್ಲಿ ಹೆಚ್ಚು ತೊಡಗಿಸ್ಕೊಂಡವರು. ಸಿಂಗರ್ಸ್ಗಾಗಲಿ, ಕಾಂಪೇರ್ಗಳಿಗಾಗಲಿ, ಅನೌನ್ಸರ್ಸ್ಗೆ ಮೇರಿ ಆವಾಜ್ ಹಿ ಪೆಹಚಾನ್ ಹೈ ಅಂತ ಹೇಳ್ತಾರಲ್ಲ, ಅವರ ಧ್ವನಿಯೇ ಅವರ ಒಂದು ವ್ಯಕ್ತಿತ್ವ, ಅಸ್ತಿತ್ವ ಎಲ್ಲ. ಹಾಗಾಗಿ ಅವರು ಆಸ್ಪತ್ರೆಗೆ ಚೆಕಪ್ಗೆ ಅಂತೆಲ್ಲ ಕ್ಯಾಪ್ ಹಾಕ್ಕೊಂಡು ಮಫ್ಲರ್ ಎಲ್ಲ ಸುತ್ಕೊಂಡು ಹೋಗ್ತಾ ಇದ್ರು, ಅವ್ರ ಧ್ವನಿ ಕೇಳಿ ಕ ಜನ ಗುರ್ತು ಹಿಡಿತಾ ಇದ್ರಂತೆ. ಸೊ ಇದು ಅವರ ಇಷ್ಟು ವರ್ಷದ ತಪಸ್ಸು ಸಾಧನೆಗೆ ಆಮ್, ಅದು ಸಿಕ್ಕ ಪ್ರತಿಫಲ ಅದು. ಸೊ ಅವರು ಇವತ್ತು ಭೌತಿಕವಾಗಿ ನಮ್ಮನ್ನು ಬಿಟ್ಟು ಹೋಗಿರಬಹುದು, ಬಟ್ ಅವರ ಒಂದು ನಗು, ಅವರ ಅವ್ರು ಮಾಡಿರುವಂಥ ಕೆಲಸ ಈ ನಮ್ಮ ಸಾಹಿತ್ಯದ ಫೀಲ್ಡ್ನಲ್ಲಿ, ಅವರ ಧ್ವನಿ ಇದು ಯಾವಾಗಲೂ ನಮ್ಮ ನಡುವೆ ಖಂಡಿತ ಇರುತ್ತೆ. ಅವ್ರನ್ನ ಮರೆಯೋದು ಸಾಧ್ಯ ಇಲ್ಲ, because she has touched each and every heart.